Akashvani Ayushvani Ayushvani ಪ್ರಾಯೋಜಿತ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಪ್ರಾಯೋಜಕರು ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ಕೇಳಿ ಆಯುಷ್ ವಾಣಿ, ಆಯುಷ್ ವಾಣಿ, ಆಯುಷ್ ವಾಣಿ, ಆಯುಷ್.
ನಮಸ್ಕಾರ, ನಾನು ಡಾಕ್ಟರ್ ಉಜ಼್ಮಾನ್ ನಾಹಿದ್, ಮುಖ್ಯ ವೈದ್ಯಾಧಿಕಾರಿಗಳು, ಶ್ರೀ ಜಯಚಾಮರಾಜೇಂದ್ರ ಸರ್ಕಾರಿ ayurveda ಮತ್ತು yunani ಆಸ್ಪತ್ರೆ. ನೆಲವೊಂದೇ, ಕುಲವೊಂದೇ, ವಿಭಿನ್ನ ವೈದ್ಯಕೀಯ ಪದ್ಧತಿಗಳ ವೈದ್ಯರ ಗುರಿ ಒಂದೇ, ಸಕಲರಿಗೂ ಸ್ವಾಸ್ಥ್ಯ ಆರೋಗ್ಯ, ಒಂದು ಭೂಮಿ ಒಂದು ಆರೋಗ್ಯ ಎಂಬ ಎಂಟನೇ ಅಂತಾರಾಷ್ಟ್ರೀಯ yunani ದಿನಾಚರಣೆಯ ವಾಣಿಗೆ ಆಯುಷ್ನ ಕಾರ್ಯಕ್ರಮಗಳು ಸಾಕ್ಷಿಯಾಗಲಿ. ಭಾರತದ yunani ಪಿತಾಮಹ ಪ್ರಖ್ಯಾತ yunani ವೈದ್ಯರಾದ ಹಕೀಂ ಅಜ್ಮಲ್ ಖಾನ್ ರವರ ಸ್ಮರಣೀಯವಾಗಿ ಪ್ರತಿ ವರ್ಷ ಫೆಬ್ರವರಿ ಹನ್ನೊಂದರಂದು ಇವರ ಹುಟ್ಟುಹಬ್ಬದ ದಿನ ಅಂತಾರಾಷ್ಟ್ರೀಯ yunani ದಿನಾಚರಣೆಯನ್ನು ಆಚರಿಸಲಾಗುತ್ತದೆ. yunani ವೈದ್ಯಕೀಯ ಪದ್ಧತಿಯನ್ನು ಮೊಟ್ಟ ಮೊದಲಿಗೆ ಗ್ರೀಕರು ಆರಂಭಿಸಿದರು. ನಂತರ ಹಿಪೋಕ್ರೇಟರು, ಹಕೀಂ ಅಜ್ಮಲ್ ಖಾನ್ ಮುಂತಾದ yunani ತಜ್ಞರುಗಳು ತಮ್ಮ ಬೋಧನಾ ತತ್ವಗಳ ಆಧಾರದ ಮೇರೆಗೆ ಈ ಪದ್ಧತಿಯನ್ನು ಅಭಿವೃದ್ಧಿಗೊಳಿಸಿದರು. ಭಾರತದಲ್ಲಿ ಮುಘಲರ ಆಳ್ವಿಕೆಯ ಕಾಲದಲ್ಲಿ ಅರಬ್ಬರಿಂದ ಈ ಪದ್ಧತಿ ಪರಿಚಯಿಸಲ್ಪಟ್ಟಿತು. yunani ತತ್ವಕ್ಕನುಸಾರ ವ್ಯಕ್ತಿ ನಾಲ್ಕು ಮೂಲ ದ್ರವ ಅಥವಾ ದೋಷಗಳನ್ನು ಹೊಂದಿರುತ್ತಾನೆ: ರಕ್ತ, ಕಫ, ಪಿತ್ತ, ವಾತ. ಈ ನಾಲ್ಕು ದೋಷಗಳಲ್ಲಿ ಯಾವುದಾದರೊಂದು ದೋಷ ದೇಹದಲ್ಲಿ ಪ್ರಧಾನವಾಗಿದ್ದು, ಈ ಪ್ರಧಾನವಾದ ದ್ರವದ ಗುಣಾಂಶಗಳು ವ್ಯಕ್ತಿಯಲ್ಲಿ ಗೋಚರಿಸುತ್ತವೆ. ಇದಕ್ಕನುಸಾರವಾಗಿ ವ್ಯಕ್ತಿಯನ್ನು ರಕ್ತ ಪ್ರಕೃತಿ, ವಾತ ಪ್ರಕೃತಿ, ಪಿತ್ತ ಪ್ರಕೃತಿ ಹಾಗೂ ಕಫ ಪ್ರಕೃತಿಯವನೆಂದು ಪರಿಗಣಿಸಲಾಗುತ್ತದೆ. ಈ ಪ್ರಕೃತಿಗಳಿಗನುಸಾರವಾಗಿ ಒಬ್ಬ ವ್ಯಕ್ತಿಯ ಮೈಬಣ್ಣ, ಮೈಕಟ್ಟು, ಸ್ಪರ್ಶ, ಕೇಶ, ಕೂದಲು, ಅಧಿಕವಾಗಿ ಒಪ್ಪಿಗೆಯಾಗುವ ಹವಾಮಾನ, ಮನೋಭಾವ ಇತ್ಯಾದಿಗಳೆಲ್ಲವೂ ಸಹ ಅವಲಂಬಿಸಿರುತ್ತವೆ. yunani ಪದ್ಧತಿ ನಾಲ್ಕು ಮುಖ್ಯ ಅಂಶಗಳನ್ನು ಸಹ ಒಳಗೊಂಡಿದೆ: ಭೂಮಿ, ಬೆಂಕಿ, ನೀರು ಮತ್ತು ಗಾಳಿ. ಇವುಗಳ ಮೂಲ ಗುಣಗಳು ತಂಪು, ಬಿಸಿ, ತೇವ ಹಾಗೂ ಒಣ ಎಂದು ಪರಿಗಣಿಸಲ್ಪಟ್ಟು ಇವುಗಳ ಆಧಾರದ ಮೇರೆಗೆ ವ್ಯಕ್ತಿ ಅವಲಂಬಿಸಿರುವ ನಾಲ್ಕು ದ್ರವಗಳ ಗುಣಾಂಶಗಳು ಪರಿಗಣಿಸಲ್ಪಟ್ಟಿವೆ. ರಕ್ತ ಬಿಸಿ ಮತ್ತು ತೇವ, ಕಫದ ಗುಣಾಂಶ ತಂಪು ಮತ್ತು ತೇವ, ಪಿತ್ತ ಬಿಸಿ ಮತ್ತು ಒಣ, ವಾತದ ಗುಣಾಂಶ ತಂಪು ಮತ್ತು ಒಣ. ಈ ನಾಲ್ಕು ಮೂಲ ದ್ರವಗಳ ಗುಣಾಂಶ ಹಾಗೂ ಪ್ರಮಾಣಗಳು ಸಮತೋಲನದಲ್ಲಿದ್ದಾಗ ಮಾತ್ರ ವ್ಯಕ್ತಿ ಆರೋಗ್ಯವಂತನಾಗಿರಲು ಸಾಧ್ಯವಾಗುತ್ತದೆ. ಇವುಗಳಲ್ಲಿ ಏರುಪೇರಾದಾಗ ಯಾವ ದ್ರವದಲ್ಲಿ ಈ ವ್ಯತ್ಯಾಸ ಕಂಡುಬಂದಿದೆಯೋ ಅದಕ್ಕನುಗುಣವಾದ ಕಾಯಿಲೆಗಳು ಉದ್ಭವವಾಗುತ್ತವೆ. ಈ ಪದ್ಧತಿ ಒಳಗೊಂಡಿರುವ ವಿಶೇಷ ಚಿಕಿತ್ಸಾ ಕ್ರಮಗಳಾದ ಶಾರೀರಿಕ ವ್ಯಾಯಾಮ, ಅಂಗಮರ್ದನ, ಸ್ವೇದನ, ಹಬೆ ಸ್ನಾನ, ವಿವಿಧ ಔಷಧಿಯುಕ್ತ ಸ್ನಾನಗಳು, ಧಾರಾಕ್ರಮ, ಶೋಧನ ವಿರೇಚನ ಕ್ರಮ, ವೆನಿಸೆಕ್ಷನ್, ಜಿಗಣೆ ಚಿಕಿತ್ಸೆ, ಕಪ್ಪಿಂಗ್ ಚಿಕಿತ್ಸಾ ಕ್ರಮ, ವಾಮನ, ಮೂತ್ರ ವಿಸರ್ಜನಾ ಕ್ರಮ, ಅಗ್ನಿಕರ್ಮ ಇವುಗಳೆಲ್ಲವೂ ಸಹ ರಕ್ತ ಸಂಚಾರವನ್ನು ಹೆಚ್ಚಿಸಿ ಸ್ನಾಯು, ಮೇಧಸ್ಸು ಹಾಗೂ ಅಂಗಗಳನ್ನು ಬಲಪಡಿಸುತ್ತವೆ. ಜೀರ್ಣಕ್ರಿಯೆಯನ್ನು ಉತ್ತಮಗೊಳಿಸುವುದೇ ಅಲ್ಲದೆ ರೋಗ ನಿರೋಧಕ ಶಕ್ತಿಯನ್ನು ಸಹ ವೃದ್ಧಿಸುತ್ತವೆ. ಚಯಾಪಚಯ ಕ್ರಿಯೆಯನ್ನು ಉತ್ತಮಗೊಳಿಸುತ್ತವೆ. ಮೂಳೆ ಸಂದುಗಳ ಬಿಗಿತನವನ್ನು ಪರಿಹರಿಸಲು ಒತ್ತಡ, ಖಿನ್ನತೆ, ನಿದ್ರಾಹೀನತೆಯನ್ನು ಹೋಗಲಾಡಿಸಿ ವ್ಯಕ್ತಿಯಲ್ಲಿ ನವಚೈತನ್ಯವನ್ನುಂಟು ಮಾಡಲು ಅತ್ಯಂತ ಪರಿಣಾಮಕಾರಿಯಾದ ಚಿಕಿತ್ಸಾ ವಿಧಾನಗಳಾಗಿವೆ. ಔಷಧಿಯನ್ನು ನೀಡುವಾಗ ಮೂರು ನಿಯಮಗಳನ್ನು ಪಾಲಿಸಲಾಗುತ್ತದೆ.
ಔಷಧಿಯ ಪ್ರಕೃತಿ, ಪ್ರಮಾಣ ಹಾಗೂ ಸೇವಿಸುವ ಸಮಯ. ಶೇಕಡ ತೊಂಬತ್ತರಷ್ಟು ಭಾಗದ ಸಿದ್ಧೌಷಧಿಗಳು ಕೇವಲ ಗಿಡಮೂಲಿಕೆಗಳನ್ನೊಳಗೊಂಡಿದ್ದು, ಶೇಕಡ ಹತ್ತರಷ್ಟು ಭಾಗದ ಸಿದ್ಧೌಷಧಿಗಳು ಪ್ರಾಣಿ ಹಾಗೂ ಖನಿಜಾಂಶಗಳನ್ನೊಳಗೊಂಡಿರುತ್ತವೆ. ಸ್ವಾಸ್ಥ್ಯ ಆರೋಗ್ಯವನ್ನು ಗಳಿಸಲು ವಾತಾವರಣಕ್ಕನುಸಾರ ನಾವು ಕೈಗೊಳ್ಳಬೇಕಾದ ದಿನಚರ್ಯೆ, ಋತುಚರ್ಯೆ, ಜೀವನ ಶೈಲಿ ಕ್ರಮಗಳ ಬಗ್ಗೆಯೂ yunani ಪದ್ಧತಿ ವಿವರಿಸುತ್ತದೆ. ಆರು ಮೂಲ ಸೂತ್ರಗಳಿಗೆ ಪ್ರಾಮುಖ್ಯತೆ ನೀಡುತ್ತದೆ. ಸ್ವಚ್ಛವಾದ ವಾತಾವರಣ ಅಥವಾ ಪರಿಸರ ಅಥವಾ ಶುದ್ಧವಾದ ಗಾಳಿಯ ಸೇವನೆ, ಪೌಷ್ಟಿಕ ಸಮರ್ಪಕವಾದ ಆಹಾರ ಹಾಗೂ ಶುದ್ಧವಾದ ನೀರಿನ ಸೇವನೆ, ವಿಶ್ರಾಂತಿ ಹಾಗೂ ದೈಹಿಕ ಚಟುವಟಿಕೆ, ಮಾನಸಿಕ ಚಟುವಟಿಕೆ, ನಿದ್ರೆ ಮತ್ತು ಎಚ್ಚರ, ವಿಸರ್ಜನೆ ಹಾಗೂ ಧಾರಣ ಶಕ್ತಿ. ಪ್ರಾಥಮಿಕ ಆರೋಗ್ಯ ಸಂರಕ್ಷಣೆ, ರೋಗ ನಿರ್ವಹಣೆ, ರೋಗ ನಿರ್ಮೂಲನೆಯೇ yunani ಪದ್ಧತಿಯ ಮುಖ್ಯ ಗುರಿ. ದೀರ್ಘಕಾಲೀನ ವ್ಯಾಧಿಗಳು, ನಿರ್ದಿಷ್ಟವಾದ ಔಷಧಿಗಳೇ ಇಲ್ಲದೆ ಇರುವ ಹಲವಾರು ರೋಗಗಳು, ಆಧುನಿಕ ಯುಗದ ಯಾಂತ್ರೀಕೃತ ಬದುಕು ಹಾಗೂ ಜೀವನ ಶೈಲಿಗಳಿಂದ ಹೆಚ್ಚಾಗುತ್ತಿರುವ ಅಧಿಕ ರಕ್ತದೊತ್ತಡ, ಬೊಜ್ಜು, ಮಧುಮೇಹ, ಅತಿಋತುಸ್ರಾವ, ಬಿಳಿಸೆರಗು, ಮೂಲವ್ಯಾಧಿ, ಪಾರ್ಶ್ವವಾಯು, ರಕ್ತಹೀನತೆ, ಸಂಧಿವಾತ, ವೈರಲ್ ಹೆಪಟೈಟಿಸ್, ಮೂತ್ರಕೋಶದ ಕಲ್ಲು, ಚರ್ಮ ರೋಗಗಳು, ಆಟೋಇಮ್ಯೂನ್ನಂತಹ ಕಾಯಿಲೆಗಳಾದ rheumatoid arthritis, vasculitis, psoriasis, lichen planus ಇತ್ಯಾದಿ ಕಾಯಿಲೆಗಳಿಗೆಲ್ಲವನ್ನು yunani ಪದ್ಧತಿ ಒಳಗೊಂಡಿರುವ ಆಹಾರ ಕ್ರಮ, ಔಷಧ ಕ್ರಮ, ಜೀವನ ಶೈಲಿ ಕ್ರಮಗಳನ್ನು yunani ವೈದ್ಯರ ಸಲಹೆಯ ಮೇರೆಗೆ ಪಾಲಿಸದಲ್ಲಿ ಈ ರೋಗಗಳು ಬಾರದಂತೆಯೂ ತಡೆಗಟ್ಟಬಹುದು. ಒಂದು ವೇಳೆ ಈ ರೋಗಗಳಿಗೆ ತುತ್ತಾದರೂ ಸಹ ಇವುಗಳ ವಿರುದ್ಧ ಹೋರಾಡಿ ಉತ್ತಮವಾದ ಆರೋಗ್ಯವನ್ನು ಗಳಿಸಿ ಸಾಮಾನ್ಯವಾದ ರೀತಿಯಲ್ಲಿ ಜೀವನವನ್ನು ನಡೆಸಲು ಯತ್ನಿಸಬಹುದು.
ಆಯುಷ್ ವಾಣಿ ಕೇಳಿದಿರಿ. ಮಾತನಾಡಿದವರು ಡಾ ಉಜ಼್ಮಾನ್ ನಾಹಿದ್, ಮುಖ್ಯ ವೈದ್ಯಾಧಿಕಾರಿಗಳು, ಶ್ರೀ ಜಯಚಾಮರಾಜೇಂದ್ರ ಸರ್ಕಾರಿ ayurveda ಮತ್ತು yunani ಆಸ್ಪತ್ರೆ, ಬೆಂಗಳೂರು. ಪ್ರಸ್ತುತಿ ಎಂಜಿ ರವಿ. ಪ್ರಾಯೋಜಕರು ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ ವಿವಿಧ ಭಾರತಿ ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.